ನಿನ್ನೆ ಇದ್ದಕ್ಕಿದ್ದಂಗೆ ಮೊಟಕುಗೊಳ್ತು. ಕಾರಣ ಪರ ವಿರೋಧದ ನಡುವೆ ಮುಕ್ತಾಯ ಆಯಿತು. ಎಷ್ಟೇ ಕರ್ನಾಟಕ ವಿಧಾನಸಭೆ ಏನಾಗಿದೆ, ಕಳ್ಳರ ಸಂತೆ ಆಗ್ಬಿಟ್ಟಿದೆ. ಪ್ರಜಾಪ್ರಭುತ್ವದಲ್ಲಿ ಪೈಸೆ ಪೈಸೆಯನ್ನ ಕೊಟ್ಟು ಬಹಳ ದೊಡ್ಡ ಮಟ್ಟದ ಖಜಾನೆಗೆ ಬಡವರು, ನಿರ್ಗತಿಕರು, ದಲಿತರು, ದೀನರು ಎಲ್ಲ ಜನ ಕೊಟ್ಟಂತ ಹಣವನ್ನ ರಾಜ್ಯದ ಜನರಿಗೆ ಬಳಕೆ ಆಗಬೇಕಾದಂಥ ಹಣವನ್ನ ಇವತ್ತು ಲೂಟಿ ಮಾಡುವಂಥ ಪಕ್ಷಗಳು ಇವತ್ತು ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಎಲ್ಲ ನಿಗಮ ಮಂಡಳಿ ಇತ್ಯಾದಿಗಳಿಗೆ ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಹದಿಮೂರು ಕೋಟಿ ರೂಪಾಯಿಗಳನ್ನ ಎಲ್ಲ ಕಡೆ ಇದನ್ನ ತೊಡಗಿಸಿದ್ದಾರೆ. ಇದರಲ್ಲಿ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ದುರುಪಯೋಗ ಕರ್ನಾಟಕದ ವಿಧಾನಸಭೆ ಕಳೆದ ಹದಿನಾಲ್ಕು ಹದಿನೈದರಿಂದ ಹಿಡಿದು ಇಲ್ಲಿವರೆಗೆ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಸಂಪೂರ್ಣವಾಗಿ ದುರುಪಯೋಗ ಪಡಿಸಿದ್ದಾರೆ. ಅದಕ್ಕೆ ಈಗ ಕರ್ನಾಟಕದ ವಿಧಾನಸಭೆಯನ್ನ ವಿಸರ್ಜನೆ ಮಾಡಿ ಇವ್ರನ್ನ ಮನೆಗೆ ಕಳಿಸಿ ಅಂತ ಹೇಳಿ ಕರ್ನಾಟಕದ ರಾಜ್ಯಪಾಲರಿಗೆ ಒತ್ತಾಯವನ್ನ ಮಾಡ್ತಾ ಇಡೀ ನಾಡಿನ ಜನ ಇದರ ಬಗ್ಗೆ ಜಾಗ್ರತೆಯನ್ನ ವಹಿಸಬೇಕು. ಕಳ್ಳರನ್ನ ನಾವು ಹಿಡಿದು ಜೈಲ್ಗೆ ಹಾಕೋ ಕೆಲಸಕ್ಕೆ ನಾಗರಿಕರೇ ಈ ಪ್ರಜಾಪ್ರಭುತ್ವದಲ್ಲಿ ಮುಂದಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ.
ಅಂತ ಬಜೆಟ್ ಫಂಡ್ ಬೇರೆ ಉಪಯೋಗ ಮಾಡಬಾರ್ದು. ಬೇರೆ ಉಪಯೋಗ ಮಾಡಿದ್ರೆ ಅಂತವ್ರ ಮೇಲೆ ಕ್ರಮ ತಗೊಂಡು ಮಿನಿಮಮ್ ಆರು ತಿಂಗಳು ಜೈಲು ಮಾಡಬೇಕು ಅಂತ ಕಾನೂನಲ್ಲಿ ಇದೆ. ಅದೇ ಕಾನೂನಿನೊಳಗಡೆ ಸಿದ್ದರಾಮಯ್ಯನವರು ಸೆವೆನ್ ಆಕ್ಟ್ ಅಂತ ಮಾಡಿಕೊಂಡು ಸುಮಾರು ಅವರ ಕಾಲದಲ್ಲಿ ಐದು ವರ್ಷದಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಕೋಟಿ ದುಡ್ಡನ್ನು ಪಬ್ಲಿಕ್ ವರ್ಕ್ಸ್ಗೆ, ಡ್ಯಾಮ್ ಕಟ್ಟಕ್ಕೆ, ಅದೇ ತರ ಹೈಯರ್ ಎಜುಕೇಶನ್ಗೆ, ಗ್ರಾನೈಟ್ ಹಾಕಕ್ಕೆ ಶ್ರೀಮಂತರ ಮನೆ ಮುಂದೆ, ಮೆಟ್ರೋಗೆ ಇಂಥದಕ್ಕೆ ಬಳಸಿದ್ದಾರೆ. ಅದೇ ತರ ಇವತ್ತು ಒಂದು ವರ್ಷ ಇದ್ದಂತ ಕುಮಾರಸ್ವಾಮಿ ಕೂಡ ಹತ್ತು ಸಾವಿರ ಕೋಟಿಯನ್ನ ಅದಕ್ಕೆ ಬಳಸಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ನಾಲ್ಕು ವರ್ಷದಲ್ಲಿ ನಲವತ್ತು ಸಾವಿರ ಕೋಟಿಯನ್ನ ಬಳಸಿದ್ದಾರೆ. ಅದೇ ತರ ಇವತ್ತು ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಐದು ಗ್ಯಾರಂಟಿಗಳಿಗೆ ಅಂತೇಳಿ ಸುಮಾರು ಒಂದು ಹನ್ನೊಂದು ಸಾವಿರ ಕೋಟಿಯನ್ನ ಅದನ್ನ ಬಳಸಿದ್ದಾರೆ. ಇವತ್ತು ಟೋಟಲ್ ಅಥೆಂಟಿಕ್ ಆಗಿ ಎಪ್ಪತ್ತು ಸಾವಿರ ಕೋಟಿಯನ್ನ ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಸೇರಿದಂತದನ್ನ ಬೇರೆ ಬೇರೆ ಇಲಾಖೆಗಳಿಗೆ ಕೊಟ್ಟು ನಮ್ಗೆ ಈ ಕಾಂಗ್ರೆಸ್, ಈ ಬಿಜೆಪಿ ದಳದವರು ಈ ಮೂರರಲ್ಲಿ ಯಾರು ಕೂಡ ಒಳ್ಳೆಯವರಲ್ಲ. ಅವ್ರು ಹೇಳ್ತಾರೆ ನೀನ್ ಕಳ್ಳ ಅಂತ, ಇವ್ರು ಹೇಳ್ತಾರೆ ನಾನ್ ಕಳ್ಳ ಅಂತ, ಇವರಿಬ್ರು ಕೂಡ ಕಳ್ಳರೆ. ಹಾಗಾಗಿ ಮೂರು ಜನ ಕೂಡ ಕಳ್ಳರೆ. ಹಾಗಾಗಿ ಇವತ್ತು ಬಹುಜನ್ ಸಮಾಜ ಪಕ್ಷ ಈ ವಿಚಾರವಾಗಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕಂತ ಉದ್ದೇಶದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮೂವತ್ತು ಡಿಸ್ಟಿಕ್ ಅಲ್ಲಿ ಕೂಡ ಹಾಕೊಂಡಿದೀವಿ. ಇದು ಬರೋ ತಿಂಗಳು ಹದಿನಾಲ್ಕು ಹದಿನೈದರವರೆಗೂ, ಆಗಸ್ಟ್ ಹದಿನಾಲ್ಕು ಹದಿನೈದರವರೆಗೂ ಕೂಡ ಒಂದು ಜನಾಂದೋಲನ ತರ ಆಗಿ ಇದು ಇದು ಒಂದು ತಾಲೂಕು, ಹೋಬಳಿ, ಪಂಚಾಯತಿ, ಹಳ್ಳಿ ಮಟ್ಟಿಗೆ ಹೋಗಿ ಇದನ್ನ ತಗೊಂಡೋಗಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಂಥ ಅಯೋಗ್ಯರಿಗೆ, ಇಂಥ ಬುಟ್ಟಾಳರಿಗೆ ನಮ್ಮ ಜನ ಗೊತ್ತೋ ಗೊತ್ತಿಲ್ದಿರೋನೋ ಐನೂರು ಸಾವಿರ ರೂಪಾಯಿ ಹೆಣ್ಣಿಗೆ ಕಣ್ಣಿಗೆ ಮತವನ್ನ ಮಾರಾಟ ಮಾಡ್ಕೊಂಡಿರೋ ಕಾರಣ ಇವರೆಲ್ಲ ಕೂಡ ರೌಡಿಗಳು, ಮಾಫಿಯಾಗಳು, ಲ್ಯಾಂಡ್ ಮಾಫಿಯಾಗಳು, ಮೈನ್ಸ್ ಮಾಫಿಯಾಗಳು, ಮೀಟರ್ ಬಡ್ಡಿಗಳು, ಕ್ರಿಮಿನಲ್ಸ್ ಇವತ್ತು ವಿಧಾನಸೌಧ ಒಳಗಡೆ ಅವ್ರು ಕೂತಿರೋದ್ರಿಂದ ಈ ತರದೆಲ್ಲ ಕೂಡ ನಡೀತಾ ಇದೆ. ಆ ಕಾರಣದಿಂದ ಬಂಧುಗಳೇ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಈ ಹ್ಯಾಂಡ್ ಬಿಲ್ಗಳನ್ನ ನೀವು ಹಾಕ್ಸ್ಕೊಂಡು ಈ ಹ್ಯಾಂಡ್ ಬಿಲ್ಲನ್ನ ಎಲ್ಲ ಒಂದು ಆ ಹಳ್ಳಿಗಳಿಗೆ ತಲುಪಬೇಕು, ವಿದ್ಯಾವಂತರಿಗೆ ತಲುಪಬೇಕು. Taluk office, A C office, D C office, panchayat office ಎಲ್ಲ ಹಂತದಲ್ಲಿ ಕೂಡ ಇದು ತಂದ್ರೆ ಬರೀ ಎಸ್ ಸಿ ಎಸ್ ಟಿಗೆಲ್ಲ, ಇದು ಎಲ್ಲ ಸಮುದಾಯದಲ್ಲೂ ಕೂಡ ಎಷ್ಟು ಮೋಸ ಮಾಡ್ತಾರೆ ಅಂತ ಇವತ್ತೊಂದು ಚರ್ಚೆ ಆಗ್ಬೇಕಾಗಿದೆ. ಆ ನಿಟ್ಟಲ್ಲಿ ಒಂದು ಕಡೆ ಎಸ್ ಸಿ ಎಸ್ ಟಿಗೆ ಮೋಸ ಮಾಡ್ತಾರೆ, ಒಂದು ಕಡೆ ಕಾರ್ಮಿಕರಿಗೆ ಮೋಸ ಮಾಡ್ತಾರೆ.